ಫ್ರೆಂಡ್ಸ್, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜಿತ್ ಇಲ್ಲಿ ಸತ್ಯ ತಿಳ್ಕೊಬೇಕಂತ ಸತ್ಯನ ಎಲ್ಲ ಸೇರಿ ಪ್ರಯತ್ನ ಪಡ್ತಿರ್ತಾರೆ. ಆದರೂ ಕೂಡ ಇಲ್ಲಿ ಯಾವ ವಿಷಯನೂ ಗೊತ್ತಾಗೋಲ್ಲ. ಹೋಟ್ಲ್ ಓನರ್ ಕೂಡ ಯಾವ ವಿಷಯನೂ ಹೇಳದೇ ಇದ್ದಾಗ ಇವನು ಯಾಕೆ ಆಗ ಸತ್ಯನ ಇವನು ಯಾಕೋ ಹೇಳೋ ಥರ ಕಾಣಿಸ್ತಿಲ್ಲ, ಆದಷ್ಟು ಬೇಗ ಇನ್ನೊಂದು ದಾರಿ ಹುಡುಕೋಬೇಕು, ನಮ್ಗೆ ಉಳ್ಕೊಂಡಿರೋದೇ ಇನ್ನು 12 ಗಂಟೆಗಳ ಕಾಲ. ಅಕಸ್ಮಾತು ನಾವಾಗ್ಲೂ ಸತ್ಯನ ತಿಳ್ಕೊಳ್ಳಿಲ್ಲ ಅಂದರೆ ಮುಗ್ದೋಯ್ತು ಕತೆ, ಇನ್ಯಾವತ್ತೂ ಭೂಮಿನ ಮನೆಗೆ ವಾಪಸ್ ಕರ್ಕೊಂಡು ಹೋಗಲ್ಲ ಅಂತ ಬೇಜಾರು ಮಾಡಿಕೊಂಡು ಅಜಿತ್ ಯೋಚನೆ ಮಾಡ್ತಿರ್ತಾನೆ. ಏನಾಗಲ್ಲ, ಇವತ್ತು ಒಳ್ಳೆ ದಿನ, ಹಂಗೂ ಹಬ್ಬದ ದಿನ, ಭೂಮಿಗೆ ಒಳ್ಳೇದಾಗೇ ಆಗುತ್ತೆ, ದೇವರು ನಮ್ಮ ಕೈ ಬಿಡಲ್ಲ ಅಂತ ಅಜಿತ್ ಹತ್ರ ಸತ್ಯನ ಹೇಳ್ತಾರೆ. ಆ ದೇವರು ನಮ್ಮ ಕೈ ಬಿಡಲ್ಲ ಅಂತ ಅಜಿತ್ಗೆ ಸತ್ಯನ ಹೇಳ್ತಿರ್ತಾರೆ. ಈ ಕಡೆ ಭೂಮಿ ನಾನಂತೂ ಬದುಕಿರಲ್ಲ ಅಂತ ತನ್ನ ಉಸಿರನ್ನ ನಿಲ್ಲಿಸ್ಬೇಕಾದ್ರೆ ಲಕ್ಷ್ಮಕ್ಕ ನೋಡಿ ಎಂಥ ಕೆಲಸ ಮಾಡ್ಕೊತಿದ್ಯಾ ಭೂಮಿ ಹೇಳ್ಬಿಟ್ಟು ನಂಗೆ ಅಳ್ತಾ ಇರ್ತಾರೆ. ಅಜಿತ್ಗೆ ಫೋನ್ ಮಾಡಿ ಇರೋ ವಿಷಯ ಹೇಳಿದ ತಕ್ಷಣವೇ ನಾನು ಈಗಲೇ ಬರ್ತೀನಿ ಅಂತ ಅಜಿತ್ ಅಲ್ಲಿಂದ ಹೊರಟು ಬರ್ತಾರೆ. ಆಮೇಲೆ ಮೊದಲು ಭೂಮಿನ ಹಾಸ್ಪಿಟಲ್ಗೆ ಆ್ಯಂಬುಲೆನ್ಸ್ ಬುಕ್ ಮಾಡಿ ಕರ್ಕೊಂಡೋಗಿ ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ಸತ್ಯನ ಮತ್ತು ಅಜಿತ್ ಕೂಡ ಹಾಸ್ಪಿಟ್ಲಿಗೆ ಬರ್ತಾರೆ. ಈ ಕಡೆ ಶ್ರವಣ್ ನನ್ನ ಮಗಳಿಗೇನೋ ಆಗಿದೆ, ನನ್ನ ಹೆಂಡ್ತಿಗೇನೋ ಆಗಿದೆ, ಮನೆಯವ್ರಿಗೇನೋ ಆಗಿದೆ ಅಂತ ಯೋಚನೆ ಮಾಡ್ತಿರ್ತಾರೆ. ಭಯ ಆಗಿ ಮನಸ್ವಿನಿನ ಮಾತಾಡಿಸ್ಬೇಕಂತ ಹೋಗುವಾಗ ಈ ಕಡೆ ಮನಸ್ವಿನಿ ಹಾಡು ಕೇಳ್ತಾ ಆರಾಮಾಗಿ ಕೂತ್ಕೊಂಡಿರ್ತಾಳೆ. ನಂದ ನಿಂಗೇನೂ ಆಗಿಲ್ವಾ ಅಂತ ಕೇಳಿದಾಗ ಮನಸ್ವಿನಿ, ಯಾಕಪ್ಪ ನಿಮ್ಗೇನಾಯಿತು, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ನೀವಿನ್ನೂ ಮಲಗಿಲ್ವಾ ಅಂತ ಮನಸ್ವಿನಿ ಕೇಳ್ತಾಳೆ. ಇಲ್ಲ ಕಂದ, ಮಲಗಿದ್ದೆ, ಇದ್ದಕ್ಕಿದ್ದಂಗೆ ಏನೋ ಸಂಕಟ ಆಗ್ತಿದೆ, ನನ್ನವ್ರಿಗೆ ಏನೋ ಆಗ್ತಿದೆ ಅಂತ ನಿಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಈ ಥರ ಆದಾಗೆಲ್ಲ ನಿನಗೆ ಅಥವಾ ನಿನ್ನ ತಾಯಿಗೆ ಏನಾದರೂ ತೊಂದರೆ ಆಗುತ್ತೆ ಅನ್ನೋದೇ ನನಗೆ ಭಯ, ಮನೆಯವರೆಲ್ಲ ಇಲ್ಲೇ ಇದ್ದಾರೆ, ಅವ್ರಿಗೇನೂ ಆಗಿಲ್ಲ ಅಂತ ಶ್ರವಣ್ ಹೇಳಿದಾಗ, ಇಷ್ಟು ದಿನ ನಿಮಗೆ ಬೇಜಾರಾಗಿರುತ್ತೆ, ಯಾಕಂದರೆ ನಾನು ನಿಮ್ಮ ಕಣ್ಮುಂದೆ ಇರಲಿಲ್ಲ, ಆದರೆ ಈಗ ನಾನು ನಿಮ್ಮ ಕಣ್ಮುಂದೆನೇ ಇದ್ದೀನಲ್ಲಪ್ಪ, ನನಗೇನಾಗಕ್ಕೆ ಸಾಧ್ಯ, ನೀವೇನು ಯೋಚನೆ ಮಾಡಬೇಡಿ, ನಾನು ಆರಾಮಾಗೇ ಇದ್ದೀನಿ ಅಂತ ಮನಸ್ವಿನಿ ಹೇಳ್ತಾಳೆ. ಆದರೆ ಹಾಗಾದರೆ ನಿಮ್ಮಮ್ಮಂಗೆ ಏನಾದರೂ ತೊಂದರೆ ಆಗಿರ್ಬೋದಾ ಅಂತ, ನನ್ನ ಶಾರದಂಗೆ ಏನಾದರೂ ಆಗಿರ್ಬೋದು ಅಂತ ಶ್ರವಣ್ ಹೇಳ್ತಾನೆ. ದೇವ್ರ ಹತ್ರ ಬೇಡ್ಕೊಂತಿರ್ತಾನೆ, ದೇವ್ರೇ ನನ್ನವ್ರಿಗೆ ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗಬಾರ್ದು, ಹೇಗಾದರೂ ಮಾಡಿ ಅವ್ರನ್ನ ಕಾಪಾಡು. ದೇವ್ರ ಹತ್ರ ಬೇಡ್ಕೊಂತಿರ್ತಾರೆ, ಯಾಕೋ ತುಂಬ ಸಂಕಟ ಆಗ್ತಿದೆಯಲ್ಲ, ನನ್ನ ಹೆಂಡ್ತಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಿಜವಾಗ್ಲೂ ನಾನಂತೂ ಅದನ್ನ ತಡ್ಕೊಳ್ಳಲ್ಲ ಅಂತ ಶ್ರವಣ್ ಹೇಳ್ತಾರೆ. ಮಗಳು ಮನಸ್ವಿನಿ ಕೂಡ ಹುಷಾರಾಗಿರಬೇಕು, ಅವಳಿಗೂ ಕೂಡ ಏನೂ ಆಗಬಾರ್ದು, ಅವಳು ಕೂಡ ಆರಾಮಾಗಿರಬೇಕು ಅಂತ ಮಾತಾಡ್ತಿರ್ತಾರೆ. ಈ ಕಡೆ ದೇವಯಾನಿ ಮತ್ತು ಅಶ್ವಿನಿ ಕೂಡ ಏನಾಯಿತು ಆ ಭೂಮಿ ವಿಷಯ ಅಂತ ಮಾತಾಡ್ತಿರ್ತಾರೆ. ಅಕಸ್ಮಾತ್ ಯಾರಾದರೂ ಮುತ್ತೈದೆಯವರು ಹೋದ್ರಾ ಅಂತ ಕೇಳಿದಾಗ, ಯಾರೂ ಹೋಗೋಕ್ಕೆ ಸಾಧ್ಯ ಇಲ್ಲ ಮೇಡಮ್, ನಾನು ಹೇಳಿದ್ನಲ್ಲ ಎಲ್ಲರನ್ನೂ ವಾಪಸ್ ಕಳಿಸ್ತೀನಿ ಅಂತ. ಇನ್ನೆಲ್ಲಿ ಹೋಗ್ತಾರೆ ಅವರು? ಭೂಮಿ ಅಂತೂ ಆ ಪೂಜೆನ ಪೂರ್ತಿ ಮಾಡೋಕ್ಕಾಗಲ್ಲ, ಇನ್ನು ಅದೇ ಕೊರ್ಗಲ್ಲೇ ಇರಬೇಕಾಗುತ್ತೆ. ಆದರೆ ಈ ಶ್ರವಣ್ ಸರು ತುಂಬಾ ಬೇಜಾರು ಮಾಡಿಕೊಂಡು ಸಂಕಟ ಆಗ್ತಿದೆ ಅಂತ ಹಾಗೆ ಹೀಗೆ ಅಂತ ಬಂದು ವಿಚಾರಿಸಿದ್ರು. ಪಾಪ ಅವ್ರ ಮಗಳಿಗೆ ಏನೋ ತೊಂದರೆ ಆಗಿರ್ಬೋದೇನೋ, ಯಾರಿಗೆ ಗೊತ್ತು. ಇಲ್ಲಿ ಅಶ್ವಿನಿ ಹೇಳ್ದಾಗ ಅದು ಇರ್ಬೋದು, ಯಾರಿಗೆ ಗೊತ್ತು, ಇದ್ರೂ ಇರ್ಬೋದು ಅಂತ ಹೇಳಿ ದೇವಯಾನಿ ನಗ್ತಿರ್ತಾಳೆ. ಅಲ್ಲಿ ಮಗಳಿಗೆ ತೊಂದರೆ ಆಗ್ತಿದ್ರೆ ಪಾಪ ಇಲ್ಲಿ ಅಪ್ಪಂಗೆ ಇಷ್ಟೆಲ್ಲ ಸಂಕಟ ಆಗ್ತಿದೆ. ಕಣ್ಮುಂದೆ ಯಾರ್ದೋ ಮಗಳಿದ್ದಾಳೆ, ಆದರೆ ತನ್ನ ಮಗಳು ಅಂತ ಅಂದ್ಕೊಂಡು ನಂಬ್ತಾ ಇದ್ದಾನೆ. ನಿಜವಾದ ಮಗಳು ಆ ಭೂಮಿ ಇಷ್ಟೊಂದೆಲ್ಲ ಕಷ್ಟಪಡ್ತಿರ್ಬೇಕಾದ್ರೆ ತಂದೆಗೆ ಇಲ್ಲಿ ಕಷ್ಟ ಆಗ್ತಿದೆ ಅಂತ ಹೇಳಿ ಪಾಪ ಇವನ್ನ ನೋಡ್ತಿದ್ರೆ ಬೇಜಾರಾಗುತ್ತೆ. ನಾನು ಮಾಡಿರೋ ಮೋಸ ಎಲ್ಲ ನೆನ್ಪು ಮಾಡ್ಕೊಂಡ್ರೆ, ನನ್ನ ಗಂಡನ್ನ ದೂರ ಮಾಡಿರೋ, ನನ್ನ ಮಗಳನ್ನ ಅನಾಥೆ ಮಾಡಿರೋ ನೆನ್ಸ್ಕೊತಿದ್ರೆ ನಿಜವಾಗ್ಲೂ ನನ್ನ ಹೊಟ್ಟೆ ಉರಿಯುತ್ತೆ ಅಂತ ದೇವಯಾನಿ ಅಂದ್ಕೊಂಡು ಕೋಪ ಮಾಡ್ಕೊತಿರ್ತಾರೆ. ಶ್ರವಣು ನೋಡ್ತಾ ಶ್ರವಣ ರಾತ್ರಿ ಎಲ್ಲ ತುಂಬ ಸಂಕಟ ಪಡ್ತಿರ್ತಾರೆ. ಅಣ್ಣ ಇಷ್ಟೊಂದು ಸಂಕಟ ಪಡ್ತಿದ್ಯಾ ಅಂದಾಗ, ಯಾಕೋ ಗೊತ್ತಿಲ್ಲ ನನ್ನವ್ರಿಗೇನೋ ತೊಂದರೆ ಇದೆ ಅನ್ನಿಸ್ತಿದೆ, ಆದರೆ ಮನಸ್ಸಿನ ಇಲ್ಲೇ ಇದ್ದಾಳೆ, ಅರ್ಧ ನನ್ನ ಶಾರದಂಗೆ ಏನಾದರೂ ಆಗಿರ್ಬೋದಾ ಅಂತ ಬೇಜಾರು ಮಾಡಿಕೊಂಡು ಶ್ರವಣ್ ಅವ್ರು ಹೇಳ್ತಾರೆ. ಏನೂ ಆಗಿರಲ್ಲ ಕಣೋ ಶಾರದಂಗೆ, ಅವಳು ಹುಷಾರಾಗೇ ಇರ್ತಾಳೆ, ಆ ಥರ ಎಲ್ಲ ಆಗೋದು ಸಹಜ, ಏನಾದರೂ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆದರೆ ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿರು, ಆರಾಮಾಗಿ ಮಲ್ಕೋ ಅಂತ ಅಜ್ಜಿ ಮತ್ತು ಸಂಗೀತ ಹೇಳಿ ಸಮಾಧಾನ ಮಾಡ್ತಾರೆ. ಆ ಭೂಮಿಗೆ ಏನು ತೊಂದರೆ ಆಗಿರ್ಬೋದಂತ ಈ ಕಡೆ ದೇವಯಾನಿ ಯೋಚನೆ ಮಾಡ್ತಿರ್ತಾರೆ. ಒಟ್ಟಿನಲ್ಲಿ ಅವಳು ಬರದೇ ಇದ್ದರೆ ಅಷ್ಟೇ ಸಾಕು, ಅವಳು ಬರದೇ ಇದ್ದರೆ ಈ ಮನಸ್ವಿನಿ ನಾಟಕನ ಮುಂದುವರಿಸ್ಬೋದು. ಹಾಗೆಯೇ ಅಜಿತ್ ಜೀವನದಲ್ಲಿ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿಸಿ ಈ ಮನೆ ಮಹಾರಾಣಿ ಮಾಡ್ಬೋದು, ಈ ಆಸ್ತಿ ಎಲ್ಲ ನನ್ನ ಕೈವಶ ಮಾಡ್ಕೋಬೋದು ಅಂತ ಮನಸ್ಸಲ್ಲೇ ಅಂದ್ಕೊಂಡು ದೇವಯಾನಿ ನಗ್ತಾ ಇರ್ತಾರೆ. ಹಾಗೆ ಇಲ್ಲಿ ಅಜಿತ್ ಕೂಡ ಹಾಸ್ಪಿಟ್ಲ್ ಹತ್ರ ಹೋದಾಗ ಭೂಮಿನ ಕರ್ಕೊಂಬರ್ತಾರೆ. ಭೂಮಿ ಯಾಕೆ ಈ ಥರ ಮಾಡಿದೆ ಅಂತ ಹೇಳಿ ಅಜಿತ್ ಅಳ್ತಾ ಇರ್ತಾನೆ. ಬೇಗ ಬೇಗ ಕರ್ಕೊಂಡೋಗಿ ಅಂತ ಭೂಮಿನ ಹಾಸ್ಪಿಟ್ಲ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಭೂಮಿಗೆ ಪ್ರಜ್ಞೆ ಇಲ್ಲದೆ ಇರೋದನ್ನ ನೋಡಿ ದೇವ್ರ ಮುಂದೆ ಹೋಗಿ ಅಜಿತು, ದೇವ್ರೆ ಭೂಮಿಗೆ ಏನೂ ಆಗಬಾರ್ದು, ನಾನು ಇವತ್ತವರೆಗೂ ನಿನ್ನ ಹತ್ರ ಏನೂ ಬೇಡ್ಕೊಂಡಿಲ್ಲ, ಆದರೆ ಈಗ ಬೇಡ್ಕೊತಿದ್ದೀನಿ, ಭೂಮಿಗೆ ಏನೂ ಆಗಬಾರ್ದು ಅಂತ ಬೇಡ್ಕೊತಿರ್ತಾನೆ. ನನ್ನ ಭೂಮಿಗೆ ಏನೂ ಆಗಬಾರ್ದು, ನ್ಯಾಯವಾಗಿ ನನ್ನ ದಾರಿಲಿ ನಡೀತಿದ್ದೀನಿ, ಅದಕ್ಕೆ ನನಗೆ ನ್ಯಾಯವಾಗಿರುವಂಥ ಉತ್ತರನೇ ಸಿಗಬೇಕು ಅಂತ. ಆದರೆ ಒಂದು ಜೀವದ ಬಗ್ಗೆ ಅಥವಾ ನನ್ನ ಮನೆಯವ್ರ ಬಗ್ಗೆ ಅಂತ ನಾನು ಕೇಳ್ಕೊತಾ ಇರೋದು ಮೊದಲನೇ ಸರಿ, ದಯವಿಟ್ಟು ಹೇಗಾದರೂ ಮಾಡಿ ನನಗೆ ನನ್ನ ಭೂಮಿನ ಉಳಿಸ್ಕೊಟ್ಬಿಡು ದೇವ್ರೆ ಅಂತ ಅಜಿತ್ ಇಲ್ಲಿ ಬೇಜಾರು ಮಾಡಿಕೊಂಡು ದೇವ್ರ ಹತ್ರ ಬೇಡ್ಕೊತಾನೆ. ಏನೂ ಆಗಲ್ಲ ಕಣೋ, ನಮ್ಮ ಭೂಮಿ ಬದುಕು ಬರ್ತಾರೆ ಅಂತ ಹೇಳಿ ಸತ್ಯನ ಅಜಿತ್ಗೆ ಸಮಾಧಾನ ಮಾಡ್ತಿರ್ತಾರೆ. ಒಂದು ಸ್ವಲ್ಪ ಬೇಗ ಹೋಗ್ಬೇಕಿತ್ತು ನಾನು, ಎಂಥ ಕೆಲಸ ಮಾಡಿಬಿಟ್ಟೆ, ಭೂಮಿ ಈ ಥರ ಮಾಡ್ಕೊತಾಳಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಲಕ್ಷ್ಮಕ್ಕ ಅಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.